ಜನೇಟರ್ ಆ ಸ್ಕೂಲ್ ಕಸ್ಟೋಡಿಯನ್ ಕ್ಲಾಸ್ ಕ್ಲೀನ್ ಮಾಡ್ತಾ ಇರಬೇಕಾದ್ರೆ ಹಿ ಫೌಂಡ್ ಸಮಥಿಂಗ್ ಸ್ಟ್ರೆಂಚ್ ಅಂಡ್ ಶಾಕಿಂಗ್ಲಿ ಆ ಸ್ಕೂಲ್ನ ಒಂದು ಸಿಮೆಟರಿ ಮೇಲೆ ಬಿಲ್ಡ್ ಮಾಡಿರೋದು ಅದಕ್ಕೆ ಆ ಸಿಮೆಟರಿ ಫೋಟೋಸ್ ನ ಸ್ಕೂಲ್ ವಾಲ್ಸ್ ಮೇಲೆ ನೋಡಬಹುದು I don't know. I'll let you guys know. This school was built on the cemetery. Um, I don't know if that helps my situation or not, but previous janitors that have worked here have tried to tell everyone that you know every night something happens, some some spooky. Shit, I don't know, paranormal or whatever you want to call it. But yeah, I didn't really believe them until tonight. Um, I was in here cleaning up after some students had thrown a party, but um, what's been freaking me out is this one right here. Uh, no matter where I'm at in the classroom or what I decide to do, it just follows me. And do your thing, you stupid balloon. I got you on camera now, so let's just. Mmm, uh... see? That right there. Um, Oh okay see no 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 it just it just follows me no matter what. ಜನೇಟರ್ ಕ್ಲಾಸ್ ರೂಮ್ ಒಳಗಡೆ ಹೋದಾಗ ವಿ ಕುಡ್ ಸಿ ರೆಡ್ ಬಲೂನ್ ವಿಚ್ ವಾಸ್ ಫಾಲೋಯಿಂಗ್ ಹಿಮ್ ಅಲ್ಲಿ ತುಂಬಾ ಬಲೂನ್ಸ್ ಇತ್ತು ಆದರೆ ದಿಸ್ ರೆಡ್ ಬಲೂನ್ ವಾಸ್ ಫಾಲೋಯಿಂಗ್ ಹಿಮ್ ಜನರೇಟರ್ ಗೆ ಕ್ಲಾಸ್ ಹೊರಗಡೆ ಇನ್ನು ಸ್ಕೇರಿ ಎನ್ಕೌಂಟರ್ ಆಗುತ್ತೆ ವಿದಿನ್ ಅ ಸೆಕೆಂಡ್ ಬ್ಲ್ಯಾಕ್ ಕಲರ್ ಶ್ಯಾಡೋ ಫಿಗರ್ ಮೂಮೆಂಟ್ ಆಗುತ್ತೆ ದಿಸ್ ವಿಡಿಯೋ ವಾಸ್ ರೆಕಾರ್ಡೆಡ್ ಬೈ ಅ ಬೇಬಿ ಸಿಟರ್ ಈ ವಿಡಿಯೋ ಯಾಕೆ ರೆಕಾರ್ಡ್ ಮಾಡಿದ್ದು ಅಂದ್ರೆ ಅವನು ಕೇರ್ ಟೇಕ್ ಮಾಡ್ತಿದ್ದ ಹುಡುಗಿ ಒಂದು ಕ್ರೀಪಿ ವಿಷಯನ ಹೇಳ್ತಾಳೆ ಅವಳು ಹೇಳೋದೇನಂದ್ರೆ ಅವಳ ಹತ್ರ ಇದ್ದ ಡಾಲ್ ಮೂವ್ ಆಗುತ್ತೆ ಆದ್ರೆ ಅದು ಮೂವ್ ಆಗೋದು ಹೈಡ್ ಅಂಡ್ ಸಿಕ್ ಆಟ ಆಡ್ಬೇಕಾದ್ರೆ ಮಾತ್ರ ಅಂತ You said it moves. Yeah. That though This doll. Yeah. It. You said it moves. Yeah. Like you move it or. What? What? When does it move? When બેબી સીટર ક્યુરીસિ આ ડોલ હૈડ સીક આટ આડે બટ દેર નો મૂમેન્ટા ಬೇಬಿ ಸೀಟರ್ ಮಲ್ಕೊಂಡಿರ್ತಾನೆ ಸಡನ್ಲಿ ಟಾಯ್ ಸೌಂಡ್ ಕೇಳೋದಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರಮ್ ಲಿವಿಂಗ್ ರೂಮ್ ಅಂಡ್ ಆ ಡಾಲ್ ಕೂಡ ಅಲ್ಲೇ ಇತ್ತು ಸಡನ್ಲಿ ಟಾಯ್ ಸೌಂಡ್ ಮಾಡ್ತಾ ಇದ್ದಿದ್ದು ಆಫ್ ಆಗುತ್ತೆ ಆ್ಯಂಡ್ ತುಂಬ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಿದಾಗ ಆ ಡಾಲ್ ಮೂವ್ ಆಗುತ್ತೆ ಕ್ಯಾಮ್ರಾ ಕಡೆ ನೋಡೋದಕ್ಕೆ ಟ್ರೈ ಮಾಡುತ್ತೆ ಜಸ್ಟಿನ್ ಆ್ಯಂಡ್ ಜೆನೆಟ್ ಪ್ಲ್ಯಾನ್ ಟು ಎಕ್ಸ್ಪ್ಲೋರ್ ಅ ಪೇಪರ್ ಮಿಲ್ ಯಾಕಂದರೆ ಜನರು ಅದನ್ನು ವಾಂಟೆಡ್ ಅಂತ ಹೇಳ್ತಾ ಆ್ಯಂಡ್ ತುಂಬ ವರ್ಷಗಳಿಂದ ಆ ಬಿಲ್ಡಿಂಗ್ ಅಬಂಡನ್ ಆಗಿತ್ತು ಆ ಬಿಲ್ಡಿಂಗ್ ಎಕ್ಸ್ಪ್ಲೋರ್ ಮಾಡಬೇಕಾದ್ರೆ ದೇ ಫೌಂಡ್ ಬೋನ್ಸ್ ಹಾಗೆ ಇವರು ಸೌಂಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಎಕ್ಸ್ಪೆಕ್ಟಿಂಗ್ ರೆಸ್ಪಾನ್ಸ್ ಆ್ಯಂಡ್ ಶಾಕಿಂಗ್ಲಿ ಅವರಿಗೆ ರೆಸ್ಪಾನ್ಸ್ ಸಿಗುತ್ತೆ see it right there what is it a bone bone oh, i don't see it. oh it is <laughs> what the fu holy smokes <laughs> Hello? <laughs> yep, get the f out of there! Whoa. Whoa. Yep, no more of that s***! <laughs> Did you hear that? Oh, yeah. What was that? I have no f idea. ದಿಸ್ ವಿಡಿಯೋ ವಾಸ್ ರೆಕಾರ್ಡೆಡ್ ಬೈ ಅ ಮದರ್ ಯಾಕಂದರೆ ಅವಳ ಮನೆಯಲ್ಲಿ ಸ್ಟ್ರೇಂಜ್ ಸೌಂಡ್ಸ್ ಕೇಳೋದಕ್ಕೆ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಅವಳ ಹಸ್ಬೆಂಡ್ ಕೂಡ ಮನೆಯಲ್ಲಿ ಇರಲಿಲ್ಲ ಆ್ಯಸ್ ಸೂನ್ ಆಸೊನಸ್ ಅವಳು ರೂಮ್ ಹೊರಗಡೆ ಹೋದಾಗ ವಿ ಕುಡ್ ಸಿ ಚೇರ್ ಮೂವ್ ಆಗೋದು ವಿಚ್ ವಾಸ್ ವೆರಿ ಸ್ಕೇರಿ ದಿಸ್ ವಿಡಿಯೋ ವಾಸ್ ರೆಕಾರ್ಡೆಡ್ ಬೈ ಅ ಪರ್ಸನ್ ಇನ್ ಪೋಲ್ಯಾಂಡ್ ಒಂದು ಫಾರೆಸ್ಟ್ ಮಧ್ಯ ಅವನಿಗೆ ಒಂದು ಮನೆ ಸಿಗುತ್ತೆ ಆ್ಯಂಡ್ ಅದರಲ್ಲಿ ಯಾರೂ ಇರಲಿಲ್ಲ ಆ ಮನೆಯವರು ತುಂಬ ಅರ್ಜೆನ್ಸಿಯಲ್ಲಿ ಎಲ್ಲ ವಸ್ತುಗಳನ್ನು ಅಲ್ಲೇ ಬಿಟ್ಟು ಹೋಗಿರೋ ಥರ ಇದೆ ಮನೆಯ ಒಳಗಡೆ ಇದ್ದ ಥಿಂಗ್ಸ್ ಮೂವ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಡೋರ್ ಲಾಕ್ ಆಗಿರುತ್ತೆ ಸೊ ಅವನು ವಿಂಡೋಯಿಂದ ಮನೆಯ ಹೊರಗಡೆ ಬರ್ತಾನೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸ್ಕೇರಿ ಅಂತ ಅನ್ಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ ಹಾಗೆ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಸಿಗ್ತೀನಿ ಮುಂದಿನ ಕಂಟೆಂಟ್ ಜೊತೆ ಥ್ಯಾಂಕ್ ಯು ಫಾರ್ ವಾಚಿಂಗ್